ಮತ್ತೊಮ್ಮೆ ಮೋದಿ ಮಗದೊಮ್ಮೆ ನಳಿನ್ ಘೋಷಣೆಯೊಂದಿಗೆ ಸೋಮೇಶ್ವರ ಗ್ರಾಮದ ಕುಂಪಲ ಬಗಂಬಿಲದಿಂದ ಕುಂಪಲ ಶಾಲೆ ಚೇತನ್ ನಗರವಾಗಿ ಕುಂಪಲ ಬೈಪಾಸ್ವರೆಗೆ ಮೈಬಿ ಚೌಕಿದಾರ್ ಪಾದಯಾತ್ರೆ ನಡೆಯಿತು.
ಆತ್ಮೀಯ ಮತದಾರ ಬಂಧುಗಳೇ, ಮತ್ತೊಮ್ಮೆ ಮೋದಿ ಸರ್ಕಾರದ ಈ ಒಂದು ಬೃಹತ್
ಬಿಜೆಪಿ ಜಿಲ್ಲಾ ಕಾರ್ಯದರ್ಶಿ ಸತೀಶ್ ಕುಂಪಲ ನೇತೃತ್ವದಲ್ಲಿ ವಿಧಾನ ಪರಿಷತ್ ವಿರೋಧ ಪಕ್ಷದ ಮಾಜಿ ಮುಖ್ಯ ಸಚೇತಕ ಕ್ಯಾಪ್ಟನ್ ಗಣೇಶ್ ಕಾರ್ನಿಕ್, ಮಾಜಿ ಶಾಸಕ ಕೆ ಜಯರಾಮ್ ಶೆಟ್ಟಿ, ಜಿಲ್ಲಾ ಚುನಾವಣಾ ಸಂಚಾಲಕ ಗೋಪಾಲಕೃಷ್ಣ ಹೇರಳೆ, ಜಿಲ್ಲಾ ಕೋಶಾಧಿಕಾರಿ ಸಂಜಯ ಪ್ರಭು, ಮಹಿಳಾ ಮೋರ್ಚಾದ ಜಿಲ್ಲಾಧ್ಯಕ್ಷೆ ಪೂಜಾ ಪೈ, ಕ್ಷೇತ್ರಾಧ್ಯಕ್ಷರಾದ ಸಂತೋಷ್ ಕುಮಾರ್ ಬೋಳ್ಯಾರ್, ಜಿಲ್ಲಾ ಉಪಾಧ್ಯಕ್ಷ ಚಂದ್ರಹಾಸ ಉಳ್ಳಾಲ್ ಸೇರಿದಂತೆ ಪದಾಧಿಕಾರಿಗಳು ಈ ವೇಳೆ ಹಾಜರಿದ್ದರು.
ಈಗ ನಾವೊಂದು ಘೋಷಣೆಯನ್ನು ಕೊಡ್ತೇವೆ, ತಾವೆಲ್ಲರೂ ಒಟ್ಟಿಗೆ ಘೋಷಣೆಯನ್ನು ಕೂಗಬೇಕು. ತದನಂತರ ಮಗದೊಮ್ಮೆ ಭಾರತ್ ಮಾತಾ ಕಿ. ಯಾವ ಮೋದಿ ಸರ್ಕಾರವನ್ನು ಕಟ್ಟಾಕಲು ಮಹಾಗಠಬಂಧನದವರು ಪ್ರಯತ್ನಿಸುತ್ತಿದ್ದಾರೋ ಅವರಿಗೆ ಒಂದು ಹರ ಹರ ಮೋದಿ, ಹರ ಹರ ಮೋದಿ. ತದನಂತರ ತದನಂತರ ಮಗದೊಮ್ಮೆ ಮಗದೊಮ್ಮೆ ಮಿಥುನ್ ಎಲ್ಲಿದ್ಯಪ್ಪ? ಮಿಥುನ್ ಎಲ್ಲಿದ್ಯಪ್ಪ?
ಮಾಧ್ಯಮ ಸಂಚಾಲಕ ಜೀವನ್ ಕುಮಾರ್ ತೊಕ್ಕೋಟು ಸ್ವಾಗತಿಸಿದರು. ಸೋಮೇಶ್ವರ ಗ್ರಾಮ ಪಂಚಾಯತ್ ಅಧ್ಯಕ್ಷ ರಾಜೇಶ್ ಉಚ್ಚಿಲ್ ಧನ್ಯವಾದ ವಿತ್ತರ.